ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಮೆಷರಿಂಗ್ ಟೇಪು ಮತ್ತು ಸಿಸರ್ಗಳ ಬಗ್ಗೆ ನಿಮ್ಮ ಹತ್ರ ನನಗೆ ಗೊತ್ತಿರೋಷ್ಟು ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಮೆಷರಿಂಗ್ ಟೇಪಲ್ಲೂ ಅಷ್ಟೇ ಎರಡು ಮೂರು ರೀತಿ ಬರುತ್ತೆ, ಮತ್ತು ಸ್ಕೇಲ್ ಆಗಿರ್ಬೋದು, ಇಲ್ಲ ಸಿಸರ್ಗಳೆಲ್ಲ ಅಷ್ಟೇ ಎರಡು ಮೂರು ರೀತಿ ಬರುತ್ತೆ. ಅದು ನಾವು ಯಾವುದಕ್ಕೆ ಯಾವುದನ್ನು ನಾವು ಯೂಸ್ ಮಾಡ್ಕೋಬೇಕು ಅಂತ ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಸೊ ಅದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಿತರ ವೀಡಿಯೋಗಳನ್ನ ನೋಡಬೇಕು ಟೈಲರಿಂಗ್ಗೆ ಸಂಬಂಧಪಟ್ಟಂತೆ ಅಂತ ಅಂದ್ಕೊಂಡಿದ್ರೆ ಈ ಚಾನಲ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ನಾನಿಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಈ ಸಿಸರ್ಗಳ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡಿ, ನನ್ನ ಹತ್ರ ಇಲ್ಲಿ ಮೂರು ರೀತಿಯ ಸಿಸರ್ಗಳಿದ್ದಾವೆ. ಇದನ್ನು ನಾವು ಯಾವ್ಯಾವಾಗ ಯಾವುದಕ್ಕೆ ನಾವು ಇದನ್ನು ಯೂಸ್ ಮಾಡ್ಕೋತೀವಿ ಅಂತ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ನಿಮ್ಮಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಕಣ್ರು. ಮೊದಲು ನಾನಿಲ್ಲಿ ಈ ಟ್ರಿಮ್ಮರ್ನ ನಾನಿಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿಕೊಡ್ತಾ ಇದ್ದೀನಿ. ಇದು ನಮಗೆ ಜಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸ್ಗೆಲ್ಲ ಈ ಟ್ರಿಮ್ಮರ್ ಅಂತ ಅನ್ನೋದು ಸಿಗುತ್ತೆ. ಇದು ನಮಗೆ ಎಷ್ಟು ಯೂಸ್ಫುಲ್ ಅಂತಂದರೆ, ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಕೆಲವೊಬ್ರು ಅಂದ್ಕೊಬೋದು, ಅಂದರೆ ಆಲ್ರೆಡಿ ಸ್ಟಿಚಿಂಗ್ ಮಾಡ್ತಾ ಇರೋರು ಅಂದ್ಕೊಬೋದು, ಇದು ನಮಗೆ ಗೊತ್ತು, ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಬೋದು. ಬಟ್ ಅರ್ಲಿಯಾಗಿ ಕಲಿತಾರಲ್ವ, ಅವ್ರಿಗೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ನನ್ನ ಚಾನಲಲ್ಲಿ ಬೇಕಾದಷ್ಟು ವೀಡಿಯೋಗಳು, ಅಂದರೆ ಬೇರೆ ರೀತಿ ವೀಡಿಯೋಗಳಿದ್ದಾವೆ, ಪ್ಲೀಸ್ ಆ ವಿಡಿಯೋಗಳನ್ನ ನೋಡಿ. ಈ ವಿಡಿಯೋ ಇಷ್ಟ ಆಗಲಿಲ್ಲ ಅಂತಂದರೆ ನಾನು ಹೇಳ್ತಾ ಇರೋದು. ಮೊದಲು ನಾನು ಈ ಟ್ರಿಮ್ಮರ್ನ ತೋರಿಸ್ತಾ ಇದ್ದೀನಿ. ಈ ಟ್ರಿಮ್ಮರ್ ಬಂದು ನಾವು ಮೇಯ್ನಾಗಿ ನಾವು ಬಟ್ಟೆನ ಸ್ಟಿಚ್ ಮಾಡ್ತೀವಲ್ವೇಂದ್ರೋ ಆ ಟೈಮಲ್ಲಿ ಇದನ್ನು ನಾವು ನಮ್ಮ ಟೇಬಲ್ ಮೇಲೆ, ಅಂದರೆ ಮಿಷಿನ್ ಟೇಬಲ್ ಮೇಲೆ ಕಂಪಲ್ಸರಿ ಈ ರೀತಿಯ ಇದು ಏನು ಟ್ರಿಮ್ಮರು ಇಡಲೇಬೇಕು. ಯಾವುದೇ ಒಂದು ಸಣ್ಣದಾಗಿರುವಂತಹ ದಾರ ನಾವು ಬೇಗನೆ ಕಟ್ ಮಾಡ್ಕೋಬೇಕು ಅಂತಂದರೆ ಇದು ನಮಗೆ ಬಹಳ ಮುಖ್ಯವಾದುದು. ಇಲ್ಲ ಈ ರೀತಿ ಇಟ್ಕೊಂಡು ಸಣ್ಣ ಪುಟ್ಟದೆಲ್ಲ ಕಟ್ ಮಾಡೋದಕ್ಕಾಗಲ್ಲ, ಇಲ್ಲ ಇದನ್ನು ಕೂಡ ಇಟ್ಕೊಂಡು ನಾವು ಕಟ್ ಮಾಡೋದಕ್ಕಾಗಲ್ಲ, ಇದು ಹೆವಿ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಮೊದಲಿಗೆ ಈ ರೀತಿ ಟ್ರಿಮ್ಮರ್ನ ನಾವು ಇಟ್ಕೋಬೇಕಾಗುತ್ತೆ. ಇದ್ರ ಬಗ್ಗೆ ನಿಮಗೆ ಗೊತ್ತಾಯಿತು ಅಂದ್ಕೊತೀನಿ. ನೆಕ್ಸ್ಟ್ ಬಂದು ಈ ರೀತಿಯ ಸೀಸರು. ನಾನಿಲ್ಲಿ ಪ್ಲಾಸ್ಟಿಕ್ ಸೀಸರ್ ಒಂದು ಇಟ್ಕೊಂಡಿದ್ದೀನಿ, ಮತ್ತು ಈ ರೀತಿದೊಂದು ಸೀಸರ್ನ ಇಟ್ಕೊಂಡಿದ್ದೀನಿ.
ಈ ರೀತಿ ಪ್ಲಾಸ್ಟಿಕ್ ಸೀಸರ್ ಯಾಕಪ್ಪ ಅಂತಂದರೆ, ಪ್ಲಾಸ್ಟಿಕ್ ಅಂದರೆ ಇಡೀ ಬಂದು ಪ್ಲಾಸ್ಟಿಕ್ ಅಷ್ಟೇ, ಫುಲ್ ಸೀಸರು ಫ್ಲಾ ಪ್ಲಾಸ್ಟಿಕ್ಕಿಂದೇನಲ್ಲ. ಈ ಇದನ್ನು ಯಾಕಪ್ಪ ಇಟ್ಕೊಂಡಿದ್ದೀನಿ ಅಂದರೆ, ಮೇಯ್ನ್ಲಿ ಇದು ನಮಗೆ ಪೇಪರ್ ಕಟ್ಟಿಂಗ್ಗೆ ಯೂಸ್ ಆಗುತ್ತೆ. ಪೇಪರ್ ಕಟ್ಟಿಂಗಿಗೆ ನಾವು ಇನ್ನೊಂದು ರೀತಿ ಸೀಸರ್ನ ಯೂಸ್ ಮಾಡ್ಕೋಬೋದು. ಅದು ಯಾವುದಪ್ಪ ಅಂದರೆ, ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಈ ರೀತಿ ಕಬ್ಬಿಣದ ಸೀಸರ್ ಒಂದು ಬರುತ್ತೆ. ಈ ರೀತಿ ಸೀಸರ್ನು ಕೂಡ ನಾವು ಪೇಪರ್ ಕಟ್ಟಿಂಗಿಗೆ ಅಂತ ಅಂದ್ಬಿಟ್ಟು ಇಟ್ಕೊಬೋದು. ಬಟ್ ಇದು ನಂದು ನಮ್ಮ ಅಪ್ಪಾಜಿದಿದು. ಅವರು ಮೋಟ್ರು ವೈಂಡಿಂಗ್ ಮಾಡ್ತಾರಲ್ವ, ಅಂದರೆ ಬೋರ್ವೆಲ್ದು ಮೋಟ್ರುಗಳು ಬರುತ್ತಲ್ಲ, ಆ ವೈಂಡಿಂಗ್ ಮಾಡ್ತಾರೆ. ಸೊ ಅದಕ್ಕೆ ಒಂದು ಸಣ್ಣದಾಗಿರೋಂಥ ಪೇಪರ್ ಬರುತ್ತೆ. ಅದೊಂದು ಪ್ರೋಸೆಸ್ ಇದೆಯಲ್ವ ವೈಂಡಿಂಗ್ ಮಾಡೋದಕ್ಕೆ, ಅದಕ್ಕೆ ಪೇಪರ್ನ ಫಸ್ಟು ಹಾಕ್ತಾರೆ ಆ ಓಲ್ಲು ಆ ಮೋಟ್ರೊಳಗೆ. ಅಂದರೆ ಹಳ್ಳಿ ಸೈಡಲ್ಲಿದ್ದು ಇಲ್ಲಾಂದರೆ ಆ ರೀತಿ ಕೆಲಸ ಮಾಡ್ತಿರೋರು ಯಾರಾದರೂ ಇದ್ದರೆ ಮನೆ ಅಂದರೆ ನಿಮ್ಮ ಮನೆಗಳಲ್ಲಿ ಅದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಆ ಒಂದು ಪೇಪರ್ನ ಕಟ್ ಮಾಡೋದಕ್ಕೋಸ್ಕರ ನಮ್ಮ ಅಪ್ಪಾಜಿ ಇದನ್ನು ತಗೊಂಬಂದು ಮಡಿಕೊಂಡಿದ್ರು. ಬಟ್ ಇದು ಹಳೇದಾಯಿತು, ಮತ್ತು ಅವರು ಬೇರೆದನ್ನ ತಗೊಂಡ್ರು. ಅದಕ್ಕೋಸ್ಕರ ಇದನ್ನು ನಾನು ತಗೊ ಅಂದರೆ ನಾನು ಇದನ್ನು ಎತ್ಕೊಂಬಂದೆ ಅಷ್ಟೇ. ಅಂದರೆ ಇದು ಆಲ್ರೆಡಿ ತುಂಬ ಹಳೇದಾಗಿದೆ. ಇದನ್ನು ನಾನು ಶಾನೆ ಇಡ್ಸ್ಕೊಂಡು ಕೂಡ ಮಡಿಕೊಂಡಿದ್ದೀನಿ. ಬಟ್ ಇದರಲ್ಲಿ ನಾನು ಜಾಸ್ತಿ ಪೇಪರ್ ಕಟ್ಟಿಂಗ್ ಮಾಡೋದಕ್ಕೆ ಹೋಗಲ್ಲ. ಯಾಕಪ್ಪ ಅಂದರೆ ಇದು ಸಿಕ್ಕಾಪಟ್ಟೆ ಹೆವಿ ಇದೆ, ಇದು ಕಬ್ಬಿಣದು ಅನ್ ಅದಕ್ಕೋಸ್ಕರ ಹೆವಿ ಇದೆ. ಈ ರೀತಿ ನಾವಿಲ್ಲಿ ಇಟ್ಕೊಂಡಿದ್ದೀವಿ ಅಂತಂದರೆ ನಮಗೆ ಈ ಕೈ ಬೆರಳು ಫುಲ್ಲು ಪೇಯ್ನ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಜಾಸ್ತಿ ಏನು ಯೂಸ್ ಮಾಡೋದಿಲ್ಲ. ಇದು ಲೈಟ್ ವೆಯ್ಟಾಗಿದೆ ಮತ್ತು ನಮಗಿಲ್ಲಿ ಈ ರೀತಿ ಇಟ್ಕೊಂಡಾಗಲೂ ಕೂಡ ಕೈ ಜಾಸ್ತಿ ಪೇಯ್ನ್ ಅನಿಸೋದಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ಕೊತೀನಿ. ಇದು ಜಸ್ಟ್ ಓನ್ಲಿ ಪೇಪರ್ ಕಟ್ಟಿಂಗಿಗೆ ಅಷ್ಟೇ. ಇದು ಅಷ್ಟೇ ಕಮ್ಮಿ ರೇಟೆ, ಹಂಡ್ರೆಡ್ ರು. ಅಂದರೆ ನೀವು ಇದೇ ರೀತಿ ಇಟ್ಕೊಬೇಕಂತಲ್ಲ, ಈ ರೀತಿ ಪ್ಲಾಸ್ಟಿಕಲ್ಲಿ ಕಮ್ಮಿ ರೇಟ್ಗೂ ಸಿಗುತ್ತೆ. ಆ ರೀತಿಯೂ ಕೂಡ ನೀವು ಇಟ್ಕೊಬೋದು. ಇದನ್ನು ನಾನು ಡಿ ಮಾರ್ಟ್ಗೆ ಹೋದಾಗ ತ್ರೀ ಕತ್ರಿ ಬರುತ್ತಲ್ವ, ಆ ರೀತಿ ಇದನ್ನು ಒಂದು ಎತ್ಕೊಂಬಂದಿದ್ದೆ. ಇನ್ನೆರಡು ಇದಕ್ಕಿಂತ ಚಿಕ್ಕದಾಗಿದ್ದಾವೆ. ಇದು ದೊಡ್ಡದಾಗಿ ಇದ್ದಿದ್ದರಿಂದ ಇದನ್ನು ನಾನು ಇವೇ ಪೇಪರ್ ಕಟ್ಟಿಂಗೋಸ್ಕರ ನಾನು ಇದನ್ನು ಯೂಸ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾವು ಫ್ಯಾಬ್ರಿಕ್ನ ಕಟ್ ಮಾಡೋದಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಒನ್ ಬಂದು ಈ ರೀತಿಯ ಸೀಸರು. ಇದು ನಾನು ತಗೊಂಡು ಕಮ್ಮಿ ಅಂದರೂ ಐದು ವರ್ಷ ಆಗಿದೆ. ಸುಮಾರು ಬಟ್ಟೆಗಳನ್ನ ನಾನು ಇದರಲ್ಲಿ ಕಟ್ ಮಾಡಿದ್ದೀನಿ. ಒಂದು ಸಲಿನೂ ಕೂಡ ನಾನು ಇದನ್ನು ಶಾನೆ ಇಡಿಸಿಲ್ಲ, ಆದರೂ ಕೂಡ ತುಂಬಾ ಚೆನ್ನಾಗಿ ಹರಿಯುತ್ತೆ. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲ್ನ ಬಟ್ಟೆ ಬರುತ್ತಲ್ವ, ಅಂದರೆ ಈ ಲೈನಿಂಗ್ ಬಟ್ಟೆ ಕಾಟನ್ ಈ ಥರ ಇರುತ್ತಲ್ಲ, ಅದರಲ್ಲಿ ಆಯಿಲ್ನ ಡಿಪ್ ಮಾಡಿಬಿಟ್ಟು ಈ ರೀತಿ ಸವರ್ತಾ ಇರ್ತೀನಿ. ಈ ನಡುವೆ ಅಂದರೆ ಒಂದು ವೀಕಿಂದ ನಾನು ಸವರಿಲ್ಲ ಅಷ್ಟೇ, ಫುಲ್ ಡ್ರೈ ಆಗಿಬಿಟ್ಟಿದೆ. ಆ ರೀತಿ ನಾವು ಸಾ ಹಚ್ಚುತ್ತಾ ಇದ್ದರೆ ನಮಗಿದು ತುಂಬ ದಿನಗಳವರೆಗೂ ಕೂಡ ಉಪಯೋಗಕ್ಕೆ ಬರುತ್ತೆ. ಇದನ್ನು ಕೇವಲ ನಾವು ಫ್ಯಾಬ್ರಿಕ್ ಅಂದರೆ ಬಟ್ಟೆನ ಕಟ್ ಮಾಡೋದಕ್ಕೋಸ್ಕರ ನಾವು ಇದನ್ನು ಈ ರೀತಿ ಸೀಸರ್ನ ನಾವು ಮಡಿಕೊಬೇಕು. ಇದರಲ್ಲಿ ನಾವು ಪೇಪರ್ ಕಟ್ಟಿಂಗ್ ಮಾಡ್ತು ಅಂತಂದರೆ ಫ್ಯಾಬ್ರಿಕ್ಕು ಯಾವುದೇ ಕಾರಣಕ್ಕೂ ಕೂಡ ಅದು ಕಟ್ಟಾಗೋದಿಲ್ಲ. ಅಂದರೆ ಜುಂಗ್ ಜುಂಗ್ ಆಗೋದು ಈ ರೀತಿ ನಮಗೆ ಪರ್ಫೆಕ್ಟಾಗಿ ಕಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಇದನ್ನು ಜಸ್ಟ್ ನಾವು ಫ್ಯಾಬ್ರಿಕ್ ಕಟ್ಟಿಂಗ್ ಮಾಡೋದಕ್ಕೋಸ್ಕರ ನಾವು ಇದನ್ನು ಯೂಸ್ ಮಾಡ್ಕೊತೀವಿ. ಗೊತ್ತಾಯ್ತಲ್ವ ಫ್ರೆಂಡ್ಸ್, ನಾವು ಸಿಸರ್ನ ಯಾವ್ಯಾವ್ದನ್ನ ಯಾವ್ಯಾವುದಕ್ಕೆ ಕಟ್ ಮಾಡ್ಕೋಬೇಕು ಅಂತಂತ ಅನ್ನೋದು. ಈಗ ನೆಕ್ಸ್ಟ್ ಬಂದು ಸ್ಕೇಲ್. ಸ್ಕೇಲಲ್ಲೂ ಅಷ್ಟೇ ನಾವು ಒಂದು ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಈ ಬಿಸ್ನೆಸ್ಸಲ್ಲಿ ಇಲ್ಲ ಈ ರೀತಿ ಮನೇಲೇ ಆಗಿರ್ಬೋದು, ನಾವು ಒಂದು ಕೆಲಸ ಒಂದು ಕಸುಬನ್ನ ನಾವು ಕಲ್ತಿದ್ದೀವಿ ಅಂತ ಅನ್ನೋದಾದರೆ ಒಂದು ಕೆಲಸಕ್ಕೆ ವೆರೈಟೀಸ್ ಅಂದರೆ ಅದರದ್ದೇ ಆದಂತಹ ತುಂಬಾ ಸ್ಕೇಲ್ಗಳು ಅಂದರೆ ಮೆಟೀರಿಯಲ್ಸ್ಗಳು ಸಿಗ್ತವೆ. ಅದರಲ್ಲಿ ನಾನು ನಾನು ಜಾಸ್ತಿ ಯಾವುದನ್ನೂ ಕೂಡ ಪರ್ಚೇಸ್ ಮಾಡ್ಕೊಂಡಿಲ್ಲ. ಸಿಂಪಲ್ಲಾಗಿ ಕೂಡ ನಾನಿಲ್ಲಿ ಟೈಲರಿಂಗ್ನ ಮಾಡ್ತಿರೋದ್ರಿಂದ ಮೇಯ್ನ್ ಮೇಯ್ನಾಗಿ ನಮಗೆ ಏನು ಬೇಕು ನೋಡಿ ಅಷ್ಟನ್ನಷ್ಟೇ ನಾನಿಲ್ಲಿ ತಗೊಂಡಿರೋದು. ನಾನಿಲ್ಲಿ ಈ ರೀತಿ ಒಂದು ಕಬ್ಬಣ ಸ್ಕೇಲ್ನ ಇಟ್ಕೊಂಡಿದ್ದೀನಿ. ಇದು ಜಸ್ಟ್ ತರ್ಟಿ ರುಪೀಸ್ ಅಂತ ಅನಿಸುತ್ತೆ ಅಷ್ಟೇ. ಇದು ತಗೊಂಡು ಅಷ್ಟೇ ನಾಲ್ಕರಿಂದ ಐದು ವರ್ಷ ಆಗಿದೆ. ಇನ್ನೂ ಕೂಡ ಏನೂ ಆಗಿಲ್ಲ, ಕಳೆದು ಹೋಗಿಲ್ಲ, ಮತ್ತು ಬೇರೆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ಇಲ್ಲಾಂದರೆ ನಾವು ಪ್ಲಾಸ್ಟಿಕ್ ಸ್ಕೇಲ್ನು ಯೂಸ್ ಮಾಡ್ಕೋಬೋದು. ನಮ್ಮ ಪ್ಲಾಸ್ಟಿಕ್ ಸ್ಕೇಲ್ನ ನೋಡಿ, ನಾವು ಒಂದು ಹತ್ರ ಮಡಗಿದ್ರೆ ಈ ರೀತಿ ಮುರಿದೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನಾವು ಈ ರೀತಿ ಕಬ್ಬಣ ಸ್ಕೇಲ್ನ ತೊಗೊಂಬಿಟ್ರೆ ಯಾವುದೇ ಕಾರಣಕ್ಕೂ ಕೂಡ ಅದು ಏನೂ ಆಗೋದಿಲ್ಲ. ಲೈನ್ಸ್ ಹಾಕೋದಕ್ಕೆ ನಮಗೆ ತುಂಬಾ ಉಪಯುಕ್ತವಾಗಿರುತ್ತೆ. ನೆಕ್ಸ್ಟ್ ಒನ್ ಬಂದು ಈ ರೀತಿ ಟೇಪು. ಟೇಪಲ್ಲೂ ಅಷ್ಟೇ ಎರಡು ಮೂರು ರೀತಿ ಸಿಗುತ್ತೆ. ಜಸ್ಟ್ ಇಲ್ಲಿ ಇದ್ವಲ್ಲ ಇದೆಯಲ್ವ ನಂಬರ್ಸು, ಈ ರೀತಿ ನಂಬರ್ಸ್ ಇರೋದೇ ಟೇಪ್ ಸಿಗುತ್ತೆ. ಮತ್ತು ಜಸ್ಟು ಒಂದು ಸೈಡು ನಂಬರ್ಸು, ಒಂದು ಸೈಡು ಸೆಂಟಿಮೀಟರ್ಸಲ್ಲಿ ನಂಬರ್ಸು ಇರೋದು ಮಾತ್ರ ಸಿಗುತ್ತೆ. ಮತ್ತು ಇನ್ನೊಂದು ನೋಡ್ತಾ ಇರ್ಬೋದು, ಈ ಟೇಪಲ್ಲಿ ಬಂದುಬಿಟ್ಟು ಇಲ್ಲಿ ಸೆಂಟಿಮೀಟರ್ಸು ಇದೆ ಮತ್ತು ಇಲ್ಲಿ ಇಂಚಸಲ್ಲೂ ಇದೆ. ಟೂ ಇನ್ ಒನ್ ಅಂತಲೇ ಹೇಳ್ಬೋದು ಈ ಟೇಪ್ನ. ಎರಡರಲ್ಲಿ ಅಂದರೆ ಎರಡು ರೀತಿಯೂ ಕೂಡ ಇದಿದೆ. ಇಲ್ಲಿ ಮತ್ತು ಇನ್ನೊಂದು ಸೈಡಲ್ಲಿ ಇಂಚಸಲ್ಲಿದೆ. ಒನ್ ಟೇಪ್ ಬಂದು ಸಿಕ್ಸ್ಟಿ ಇಂಚಸ್ ಇರುತ್ತೆ ಮತ್ತು ಒನ್ ಫಿಫ್ಟಿ ಟು ಸೆಂಟಿಮೀಟರ್ ಇರುತ್ತೆ. ನೋಡಿ, ಒನ್ ಕಾಣ್ತಾ ಇದೆ ಅಂದ್ಕೊತೀನಿ. ಒನ್ ಫಿಫ್ಟಿ ಟೂ ಸೆಂಟಿಮೀಟರು ಮತ್ತು ಸಿಕ್ಸ್ಟಿ ಇಂಚಸ್ಸು. ಒನ್ ಟೇಪ್ ನಮಗೆ ಇಷ್ಟು ಸಿಗುತ್ತೆ. ನಾವು ಇದರಲ್ಲಿ ಎಷ್ಟು ದೊಡ್ಡೋರಿಗಾದರೂ ಅಷ್ಟೇ, ಚಿಕ್ಕವ್ರಿಗಾದರೂ ಅಷ್ಟೇ ಆರಾಮಾಗಿ ನಾವು ತಗೊಂಡು ನಾವು ಇದನ್ನು ಸ್ಟ್ ಅಂದರೆ ಅಳತೆ ತಗೊಂಡು ನಾವಿನ್ನ ಸ್ಟಿಚ್ನ ಮಾಡ್ಕೋಬೋದು. ಇದರಲ್ಲಿ ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಈ ಒನ್ ಅಂತ ಇದೆಯಲ್ವ, ಜಸ್ಟ್ ಅಲ್ಲಿ one inch, two inch, three inch, four inch ಅಂದರೆ ದೊಡ್ಡ ಗೆರೆ ಇದೆ ನೋಡಿ. ಅಂದರೆ ಇದು ಕಾಮನ್ನಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ ಅಂತ ಅನ್ನೋದೇನಿಲ್ಲ, ಕಾಮನಾಗಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಒಂದರಿಂದ ಎರಡನೇ ಕ್ಲಾಸ್, ಒಂದನೇ ಕ್ಲಾಸ್ ಓದಿರೋ ಮಕ್ಕಳಿಗೂ ಕೂಡ ಇದ್ರ ಬಗ್ಗೆ ನಾಲೆಜ್ ಅಂತ ಅನ್ನೋದು ಇರುತ್ತೆ. ಅಂದರೆ ಇಂಚಸ್ ಏನು, ಇಲ್ಲ ಸೆಂಟಿಮೀಟರ್ಸ್ ಅಂತ ಅಂದರೆ ಏನು ಅಂತ ಅನ್ನೋದು. ಅದರಲ್ಲೂ ಕೂಡ ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ, ಅಂದರೆ ಗೊತ್ತಿಲ್ಲದಲ್ಲೇ ಇರೋರು ಅರ್ಥ ಮಾಡಿಕೊಳ್ಳಿ ಅಂತ ಅನ್ನೋದಕ್ಕೋಸ್ಕರ. ಈ ದೊಡ್ಡ ದೊಡ್ಡ ಗೆರೆ ಇರುತ್ತಲ್ವ, ಅದಕ್ಕೆ ಒನ್ ಇಂಚ್, ಟೂ ಇಂಚ್ ಈ ರೀತಿ ಕರೀತಾರೆ. ನೋಡ್ತಾ ಇರ್ಬೋದು, ಸೆಂಟ್ರಲ್ಲಿ ಬಾಣದ ಗುರ್ತಿದೆ, ಅದಕ್ಕೆ ಹಾಫ್ ಇಂಚ್ ಅಂತ ಕರಿಬೇಕು. ಈ ಒನ್ ಇಂಚ್ ದೊಡ್ಡ ಗೆರೆಯಿಂದ ಈ ಗೆರೆ ಇದೆಯಲ್ವ, ಅಲ್ಲಿಗೆ ಹಾಫ್ ಇಂಚ್ ಆಯಿತು. ಈ ಬಾಣದ ಗುರ್ತಿಂದ ಈ ದೊಡ್ಡ ಗೆರೆಗೆ ಹಾಫ್ ಇಂಚ್ ಆಯಿತು. ಟೋಟಲಾಗಿ ನಮಗೆ ಒನ್ ಇಂಚ್ ಆಯಿತು. ಮತ್ತು ಈ ದೊಡ್ಡ ಗೆರೆ ಮತ್ತು ಬಾಣದ ಗುರ್ತು ಸೆಂಟ್ರಲ್ಲಿ ನಮಗೆ ಇನ್ನೊಂದು ದೊಡ್ಡ ಲೈನ್ ಕಾಣುತ್ತಾ ಇದೆ ಅಲ್ವಾ, ಅದು ನಾವು ಕಾಲು ಇಂಚು ಅಂತ ಕರಿ ಕರಿತೀವಿ ಕಣ್ರೋ. ನಿಮಗೆ ಇದ್ರ ಬಗ್ಗೆ ಅರ್ಥ ಆಗಿದೆ ಮತ್ತು ಗೊತ್ತಾಯಿತು ಅಂದ್ಕೊತೀನಿ. ಇಲ್ಲೂ ಅಷ್ಟೇ, ಅಂದರೆ ಸೆಂಟಿಮೀಟರಲ್ಲೂ ಅಷ್ಟೇ ಕೆಲವೊಂದು ನಾನು ಅಂದರೆ ಸೆಂಟಿಮೀಟರಲ್ಲಿ ಹೇಳ್ಕೊಡಿ ಅಂದರೆ ಅದರಲ್ಲೂ ಕೂಡ ನಾನು ಹೇಳ್ಕೊಡ್ತೀನಿ. ಈಗ ಕಾಮನಾಗಿ ನಾವು ಈ ಸ್ಕೂಲಲ್ಲೆಲ್ಲ ಸ್ಕೇಲಲ್ಲಿ ಸೆಂಟಿಮೀಟ್ರ್ ವೈಸ್ ಅಲ್ವಾ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದಿದ್ದು ಗಣಿತ ಮ್ಯಾಥ್ಸಲ್ಲಿ. ಸೊ ಅದೇ ರೀತಿ ಅಷ್ಟೇ ಇದು ನೋಡಿ, one centimetre, two centimetre, three centimetre, four centimetre ಸೆಂಟ್ರಲ್ಲಿ ಇದೆಯಲ್ವ, ಅದಕ್ಕೆ ಹಾಫ್ ಸೆಂಟಿಮೀಟರ್ ಅಂತ ಕರೀತಾರೆ. ಅದ್ರ ಮೇಲ್ಗಡೆನೆ ಇಂಚ್ ವೈಸ್ ಇರುತ್ತೆ. ನೋಡ್ತಾ ಇರ್ಬೋದು, ಎರಡೂವರೆ ಸೆಂಟಿಮೀಟರ್ಗೆ ನೋಡಿ ಎರಡು ಸೆಂಟಿಮೀಟರ್ ಆಯಿತು. ಇಲ್ಲಿ ಹಾಫ್ ಇಂಚ್, ಎರಡೂವರೆ ಸೆಂಟಿಮೀಟರ್ಗೆ ಒನ್ ಇಂಚ್ ಆಗುತ್ತೆ ನಮಗೆ. ಕಾಣ್ತಾ ಇದೆಯಾ? ಒನ್ ಇಂಚ್ ನಮಗೆ ಆಗುತ್ತೆ. ನಾವು ಸೆಂಟ್ರಿ ಸೊ I mean centimetre ಪ್ರಕಾರ ನಾವು ಏನಾದರೂ ಫ್ಯಾಬ್ರಿಕ್ ಕಟ್ಟಿಂಗ್ನ ಮಾಡ್ತಾ ಇದ್ದೀವಿ ಅಂತ ಅನ್ನೋದಾದರೆ ನಾವು ನಾಲ್ಕು ಸೆಂಟಿಮೀಟರ್ನ ನಾವಿಲ್ಲಿ ಮಾರ್ಜಿನ್ ಅಂತ ಬಿಟ್ಕೊತೀವಿ. ಇಂಚ್ ಪ್ರಕಾರ ಒಂದೂವರೆ ಇಂಚ್ನ ನಾವಿಲ್ಲಿ ಮಾರ್ಜಿನ್ ಅಂತ ಅಂದ್ಬಿಟ್ಟು ಬಿಟ್ಕೊತೀವಿ. ಇದನ್ನು ನಾವು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಅರ್ಥ ಆಗೋ ರೀತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲರಿಗೂ ಕೂಡ ಈ ಟೇಪ್ ಬಗ್ಗೆ ಆಗಿರ್ಬೋದು ಮತ್ತು ಸಿಸರು ಮತ್ತು ಸ್ಕೇಲ್ಗಳ ಬಗ್ಗೆ ಆಗಿರ್ಬೋದು ಈಸಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ ಕಣ್ರು. ನಿಮಗೆ ಯಾವುದೇ ರೀತಿ ಈ ರೀತಿ ನಾವು ಕ್ವಶನ್ಸ್ನ ಕೇಳಬೇಕು ಮತ್ತು ನಾವು ಸಾಲ್ವ್ ಮಾಡ್ಕೊಬೇಕು ಅಂತ ಅನ್ನೋದಾದರೆ ಪ್ಲೀಸ್ ಕಮೆಂಟ್ ಮೂಲಕ ಮಾಡಿ. ನಾನು ನಿಜವಾಗ್ಲೂ ಕೂಡ ನಿಮಗೆ ಎಲ್ಪ್ ಆಗೋ ರೀತಿಯೇ ನಾನು, ಅಂದರೆ ಅರ್ಥ ಆಗೋ ರೀತಿ, ನಿಮಗೆ ಒಂದ್ಸಲಿ ಅರ್ಥ ಆಗಲಿಲ್ವಾ, ಅರ್ಥ ಆಗಲಿಲ್ಲ ಅಕ್ಕ ಅಂತ ಈ ರೀತಿ ಕಮೆಂಟ್ ಮಾಡಿ. ಇಲ್ಲ ನಮ್ಕಿನ್ನ ದೊಡ್ಡೋರು, ಅಂದರೆ ನಮ್ಕಿನ್ನ ದೊಡ್ಡೋರು ಕೂಡ ಈ ವಿಡಿಯೋ ನೋಡೋರು ಇರ್ತಾರೆ, ಅವರು ಕೂಡ ಅರ್ಥ ಆಗಲಿಲ್ಲ, ಎಲ್ಲರೂ ಕೂಡ ನಮ್ಮ ಅಕ್ಕ ತಂಗಿ. ಮೇಯ್ನಾಗಿ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿರೋದ್ರೆ ಬೇರೆ ಕಡೆ ಹೋಗಿ ಕಲಿಯೋದಕ್ಕಾಗೋದಿಲ್ಲ, ಮನೇಲೇ ಇದ್ದು ನಾವು ಯಾವ ರೀತಿ ಕಲಿಬೇಕು. ಬಟ್ ಇಂಟ್ರೆಸ್ಟ್ ಇರುತ್ತೆ ಕಣ್ರೋ ನಿಮಗೆ, ಆದರೆ ಮನೇಲಿ ಕಳಿಸೋದಕ್ಕಾಗಲಿ ನಿಮಗೆ ಆಗಲಿ ಹೋಗೋದಕ್ಕಾಗಲಿ ದೂರ ಅನಿಸ್ಬೋದು, ಇಲ್ಲ ಹೇಳ್ಕೊಳ್ದಲೇ ಇರುವಂತಹ ಊರಾಗಿರ್ಬೋದು ಅದು, ಯಾರೂ ಕೂಡ ಟೈಲರಿಂಗ್ ಕಲ್ತಿಲ್ದಲೇ ಇರುವಂತಹ ಊರಾಗಿರ್ಬೋದು. ಈಗ ಸಣ್ಣ ಪುಟ್ಟ ಹಳ್ಳಿಗಳಲ್ಲೂ ಅಷ್ಟೇ, ಈಗ ನಮ್ಮೂರಲ್ಲೂ ಅಷ್ಟೇ, ತುಂಬ ಕಮ್ಮಿ ಅಂದರೆ ಕಮ್ಮಿ ಮನೆಗಳಿರೋದು. ಅಂದರೆ ನಾನು ಹೇಳ್ತಾ ಇರೋದು ಅಪ್ಪನ ಊರಲ್ಲಿ ತುಂಬ ಅಂದರೆ ತುಂಬ ಕಮ್ಮಿಗಳು ಮನೆ ಇರೋದು. ಅಲ್ಲಿ ಯಾರು ಕೂಡ ಟೈಲರಿಂಗ್ ಮಾಡೋರೇ ಇರಲಿಲ್ಲ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಈ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆಗಳಿದ್ದಾವೆ ಅಂದ್ಕೊತೀನಿ. ಆ ಅಷ್ಟು ಮನೆಯಲ್ಲಿ ಒಂದು ಮೂರು ನಾಲ್ಕು ಜನ ಈ ಟೈಲರಿಂಗ್ನ ಮಾಡ್ಕೊತಾರೆ. ಅಂದರೆ ಈ ಬ್ಲೌಸ್ ಆಗಿರ್ಬೋದು, ಇಲ್ಲ ಡ್ರೆಸ್ ಆಗಿರ್ಬೋದು, ಈ ರೀತಿ ಸ್ಟಿಚಿಂಗ್ ಮಾಡೋಕ್ಕೆ ಬರಲಿಲ್ಲ ಅಂದರೂ ಜಸ್ಟ್ ಆಲ್ಟ್ರೇಷನ್ ಮಾಡೋಷ್ಟಾದರೂ ಅವರು ಕಲ್ತಿದ್ದಾರೆ. ಈಗ ಅದು ಅಂದರೆ ಅವ್ರಿಗೆ ಅದು ಎಷ್ಟು ಯೂಸ್ ಆಗುತ್ತೆ ಅಂದರೆ, ಈಗ ಅವರು ಒಂದು ಆರು ಏಳು ಕಿಲೋಮೀಟ್ರು ಬೇರೆ ಕಡೆ ಹೋಗಬೇಕಾಗಿತ್ತು. ಇವಾಗ ಏನಾಗ್ಬಿಟ್ಟಿದೆ, ಮನೇಲೇ ಒಂದು ಸಣ್ಣ ಪುಟ್ಟದು ಅಂದರೆ ಸಣ್ಣದೊಂದು ಮಿಷಿನ್ ತೊಗೊಂಬಂದು ಇಟ್ಕೊಂಡಿರೋದ್ರಿಂದ ಅಕ್ಕಪಕ್ಕ ಮನೆಗೂ ಕೂಡ ಅವರು ಸ್ಟಿಚ್ ಮಾಡಿಕೊಡ್ತಾರೆ, ಅವ್ರದ್ದು ಕೂಡ ಅವರು ಸ್ಟಿಚ್ ಮಾಡ್ಕೋತಾರೆ. ಅಂದರೆ ಈ ನೈಟೀಸ್ ಇಲ್ಲ ಪೆಟಿಕೋಟ್ಸು ಈ ರೀತಿ ಸಣ್ಣ ಪುತ್ ಪುಟ್ಟದು ಈ ಡ್ರೆಸ್ ಆಲ್ಟ್ರೇಷನ್ ಆಗಿರ್ಬೋದು, ಈ ರೀತಿ ಅವ್ರಿಗೆ ಅವರೇ ಸ್ಟಿಚ್ ಮಾಡ್ಕೊತಾರೆ. ಅಷ್ಟಾದರೂ ಕಲಿಬೇಕು ಹಳ್ಳಿಲಿರೋಂಥ ಜನ ಅಂತ ಅನ್ನೋದಕ್ಕೋಸ್ಕರ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿ ತುಂಬ ಈಸಿಯಾಗಿ ಎಲ್ಲರಿಗೂ ಕೂಡ ಅರ್ಥ ಆಗೋ ರೀತಿ, ಅರ್ಥ ಆಗಲಿಲ್ಲ ಅಂದರೆ ಕೇಳ್ರು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ ಅಕ್ಕ ಅರ್ಥ ಆಗಲಿಲ್ಲ. ನನ್ನ ಹೆಸರು ಬಂದುಬಿಟ್ಟು ಲಕ್ಷ್ಮಿ ಅಂತ. ಲಕ್ಷ್ಮಿ ಅರ್ಥ ಆಗಲಿಲ್ಲ ಲಕ್ಷ್ಮಿ ಅಂತ ಹೇಳಿದ್ರೆ ನಾನು ಇನ್ನೂ ಯಾವ ರೀತಿ ಬೆಟರಾಗಿ ನಿಮಗೆ ಅರ್ಥ ಮಾಡಿಸ್ಬಹುದು ಅಂತ ಅನ್ನೋ ರೀತಿ ನಾನು ನಿಜವಾಗ್ಲೂ ಕೂಡ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಬೋರ್ ಅಂತ ಅನಿಸಿದರೆ ಪ್ಲೀಸ್ ಯಾರು ಬೇಜಾರು ಮಾಡ್ಕೊಬೇಡಿ. ಅಂದರೆ ಯಾಕೆ ಅಂದರೆ ನಾನು ಡೀಟೇಲಾಗೆ ಹೇಳಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಬೋರ್ ಆಗಿದ್ದರೆ ಪ್ಲೀಸ್ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.